ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇದು ನಾಮಕರಣದ ಪ್ರಿಪ್ರೇಷನ್ ವೀಡಿಯೋನ ಹಾಕ್ತೀನಿ ಅಂತ ಅಂದಿದ್ದೆ. ಆ ನಾಮಕರಣ ಮುಗ್ದಾದ್ಮೇಲೆ ಹಾಕ್ತಾಯಿದ್ದೀನಿ, because ಮೊದಲೇ ರಿವೀಲ್ ಮಾಡಬಾರ್ದು ಅಂತ ಅಷ್ಟೇ. ನಾನು ಫಸ್ಟ್ ಡೇ ಎಲ್ಲ ಕಾರ್ಡೆಲ್ಲ ಇದು ಮಾಡಿದಾದ್ಮೇಲೆ ನಮ್ಮ ಸೆಕೆಂಡ್ ಟಾಸ್ಕ್ ಏನಿತ್ತು ಅಂದರೆ ಡೆಕೋರೇಷನ್ನ ಸೆಲೆಕ್ಟ್ ಮಾಡಬೇಕು ಅಂತ. ನನ್ನ ಮೈಂಡಲ್ಲಿ ಏನಿತ್ತಂದರೆ ಜಾಸ್ತಿ ಗ್ರ್ಯಾಂಡಾಗಿ ಬೇಡ, ಸಿಂಪಲ್ಲಾಗಿ ಚೆನ್ನಾಗಿರಬೇಕು ಅಂತ. ಅದು ಓವರಾಗಿ ಕಾಣಿಸಿದ್ರೆ ಅಕ್ವರ್ಡಾಗಿ ಕಾಣಿಸುತ್ತೆ, ನನಗೆ ಜಾಸ್ತಿ ಇಷ್ಟ ಆಗಲ್ಲ ಜಾಸ್ತಿ ಓವರಾಗಿದ್ದರೆ. ಅದಕ್ಕೋಸ್ಕರ ಡೆಕೋರೇಷನ್ ಅವ್ರ ಹತ್ರ ಸ್ವಲ್ಪ ಎಲ್ಲ ಕಳಿಸ್ಕೊಂಡಿದ್ದೆ, ಯಾವ ಥರ ಬೇಕು ಏನು ಎತ್ತ ಅಂತ. ಅವರು ಚೆನ್ನಾಗಿರೋವನ್ನೆಲ್ಲ ಕಳಿಸಿದ್ರು. ಅದರಲ್ಲೇ ನನಗೆ ಯಾವ ಥರ ಬೇಕು ಅದನ್ನು ಮಾಡಿಫೈ ಮಾಡ್ಕೋಬೋದಾಗಿತ್ತು. ಇದು ಬೇಡ ಇದು ಬೇಕು ಆ ಥರ ಎಲ್ಲ. ನನಗೆ ಆ ತೊಟ್ಲು ಅಷ್ಟೊಂದೇನು ಇಷ್ಟ ಆಗಿರಲಿಲ್ಲ. ಎಲ್ಲ ಫಂಕ್ಷನಲ್ಲೂ ಅದೇ ತೊಟ್ಲು ಯೂಸ್ ಮಾಡಿ ಯೂಸ್ ಮಾಡಿ ನನಗೆ ಬೇಜಾರಾಗೋಗಿತ್ತು. ಮನೇಲೇ ಇತ್ತಲ್ಲ ತೊಟ್ಲು, ಸುಮ್ಮನೆ ಯಾಕೆ ಅದಕ್ಕೋಸ್ಕರ ಅಷ್ಟೊಂದು ದುಡ್ಡು ಕೊಡಬೇಕು ಅಂತ ಅವ್ರಿಗೆ ಈ ಥರ ಅಂತ ಹೇಳ್ದೆ. ಅವ್ರು ಅದೇ ಥರ ಚೆನ್ನಾಗಿ ಮಾಡಿಕೊಟ್ರು. ನಾನು ಫೈನಲ್ ಅದನ್ನು ತೋರಿಸ್ತೀನಿ, ಆದರೆ ಫುಲ್ ಫೋಟೋ ಇಲ್ಲ. ಆಲ್ಬಮ್ ಬಂದಾಗ ಬೇಕಾದರೆ ನಾನು ಆಲ್ಬಮ್ದು ವಿಡಿಯೋ ಮಾಡಿ ಹಾಕ್ತೀನಿ.